Friends, good morning. Saturday morning ನಮ್ಮ ಮನೆ ಮುಂದೆ ರಂಗೋಲೆ ಇದು. ಇವತ್ತು ಒಂದು ಮದುವೆ ಇದೆ ನಮ್ಮೂರಲ್ಲಿ, ಹಾಗಾಗಿ ಹೆನ್ನ ನ್ಯಾಚುರಲ್ ಮೆಹಂದಿ ಹಚ್ಕೊಳ್ಳೋಣ ಕೂದಲಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ಳೋಣ. ನಾನು ಒಬ್ಬಳೇ ಹಚ್ಕೊಳ್ಳೋದ್ರಿಂದ ಒಂದೇ ಒಂದು ಪ್ಯಾಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಚಿಕ್ಕ ಕೂದಲಿರೋದ್ರಿಂದ ಒಂದು ಪ್ಯಾಕೆಟ್ ಸಾಕಾಗುತ್ತೆ. ಇದ್ರ ಜೊತೆಗೆ ಎಗ್ ವೈಟ್ನ ಸೇರಿಸ್ಕೊಳ್ಳೋಣ, ಒಂದಾದರೆ ಸಾಕಾಗುತ್ತೆ. ನೋಡಿಕೊಂಡು ಎಗ್ ವೈಟ್ ಮಾತ್ರ ಸೇರಿಸ್ಕೊಳ್ಳಿ. ಯೆಲ್ಲೋ ಕಲರ್ದನ್ನು ಹಾಕೋಬಿಟ್ರೆ ವಾಶ್ ಮಾಡಿದ್ರೂ ಸ್ಮೆಲ್ ಹಾಗೆ ಇರುತ್ತೆ. ವೈಟ್ ಹಾಕ್ಕೊಂಡ್ರೆ ಅಷ್ಟು ಸ್ಮೆಲ್ ಅನಿಸೋದಿಲ್ಲ. ಎಗ್ ವೈಟ್ ಸೇರಿಸ್ಕೊಂಡ್ರೆ ಕೂದಲು ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಸ್ವಲ್ಪ ಸಿಲ್ಕಿ ಸಿಲ್ಕಿ ಶೈನಿಂಗ್ ಬರುತ್ತೆ. ಇದಕ್ಕಿವಾಗ ಟೀ ಡಿಕಾಕ್ಷನ್ ಸೇರಿಸ್ಕೊಳ್ಳೋಣ. ಟೀ ಡಿಕಾಕ್ಷನ್ ಸೇರಿಸ್ಕೊಳ್ಳೋದ್ರಿಂದ ತಂಪಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ತೆಳ್ಳಗೂ ಆಗಬಾರ್ದು. ಅದಕ್ಕೆ ನಂದು ಚಿಕ್ಕ ಕೂದಲಿರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಉದ್ದ ಕೂದಲಿರೋರು ಒಂದು 2ರಿಂದ 3 ಪ್ಯಾಕ್ನ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಆಗದೆ ಇರೋ ಥರ. ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಏನಮ್ಮ ಇದು ಏನಮ್ಮ ಇದು ಅಂತ ಬಂದು ಕೇಳ್ತಾ ಇದ್ದಾಳೆ ನನ್ನ ಮಗಳು.
ರೆಡಿ ಆಯಿತು. ಇವಾಗ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ. ನೀಟಾಗಿ ಸಿಗ್ಬಿಡಿಸ್ಕೊಳ್ಳಿ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಆದರೂ ಬಿಡಬೇಕು, ಆಮೇಲೆ ಅಪ್ಲೈ ಮಾಡ್ಕೊಳ್ಬೇಕು. ನಾನು ಹಾಫ್ ಆನ್ ಅವರ್ ಮುಂಚೆ ಕಲಿಸ್ಕೊಂಡಿದ್ದೆ, ಹಾಗಾಗಿ ಇವಾಗ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ನೋಡಿಕೊಂಡು ಎಲ್ಲ ಕಡೆ ಕವರ್ ಆಗೋ ಥರ ಅಪ್ಲೈ ಮಾಡ್ಕೊಳ್ಳಿ. ನಾನು ಅದನ್ನು ಅಪ್ಲೈ ಮಾಡ್ತಾಯಿದ್ರೆ ಹೇರ್ಸಿಗೆ ಬಂದು ತೀಟೆ ಮಾಡ್ತಾಯಿದ್ದಾಳೆ ನನಗೆ. ನನ್ನ ಮಗಳು ಎಲ್ಲದನ್ನು ಕ್ವಶನ್ ಮಾಡ್ತಾಳು, ಅದ್ಯಾಕೆ ಇದ್ಯಾಕೆ, ಅದೇನು ಕಚ್ಕೊಳ್ತಿದ್ಯಾ, ಇದೇನು ಕಚ್ಕೊಳ್ತಿದ್ಯಾ, ಇದೇನು ಅದೇನು ಅಂತೇಳ್ಬಿಟ್ಟು ಅವಳಿಗೆಲ್ಲ ಆನ್ಸರ್ ಮಾಡ್ತಾಯಿದ್ದೀನಿ. ನಾನು ಮಿಕ್ಸ್ ಮಾಡ್ತಿದ್ನಲ್ಲ ಅದು ನೋಡ್ಕೊಂಡು ಅವಳು ಮಿಕ್ಸ್ ಮಾಡ್ತಾಳೆ ನೋಡಿ. ಬೇಡ ಹಂಗೆ ಮಾಡಬೇಡ ಅಂದಿದ್ದಕ್ಕೆ ಹೊಡಿಯೋಕೆ ಬರ್ತಾವಳೆ. ತೀಟೆ ತೀಟೆ, ಸಿಕ್ಕಾಪಟ್ಟೆ ತೀಟೆ. ನೀಟಾಗಿ ಎಲ್ಲ ಕೂದಲಿಗೂ ಕವರ್ ಆಗೋ ಥರ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ನೀಟಾಗಿ ಹಚ್ಕೊಳ್ಳಿ. ಹೀಟ್ ಬಾಡಿ ಇರೋರಿಗೆ ತುಂಬ ಒಳ್ಳೆಯದಿದು. 15 ಡೇಸ್ ಒನ್ಸ್ ಇಲ್ಲ ಮಂತ್ಲಿ ಒನ್ಸ್ ಹಚ್ಕೊಳ್ಳಿ ಇದನ್ನು. ನಾನೇನಾದರೂ ಫಂಕ್ಷನ್ಸ್ ಇದ್ದರೆ ಅಷ್ಟೇ ಹಚ್ಕೊಳ್ತೀನಿ ಫ್ರೆಂಡ್ಸ್. ನೀಟಾಗಿ ನೀಟಾಗಿ ಎಲ್ಲ ಕೂದಲಿಗೂ ಅಪ್ಲೈ ಮಾಡಿಕೊಂಡು ಮೇಲಕ್ಕೆ ಎತ್ಬಿಟ್ಟು ಗಂಟು ಹಾಕೋಬಿಟ್ಟು ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಬಿಟ್ಟರೆ ಸಾಕು ಫ್ರೆಂಡ್ಸ್. ನೀಟಾಗಿ ಎಲ್ಲದಕ್ಕೂ ಆಗಿರುತ್ತೆ. ಕಿವಿಗೆ ಮುಖಕ್ಕೆಲ್ಲ ಆಗಿದ್ದರೆ ಒರೆಸ್ಕೋಬೇಡಿ, ಯಾಕಂದರೆ ಇದು ಬೇಗ ಕಲರ್ ಕೊಟ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಹಚ್ಕೊಂಡಿದ ತಕ್ಷಣ ನನ್ನ ಕೈಯೇ ರೆಡ್ ಆಗೋಗ್ಬಿಟ್ಟಿದೆ. ನೋಡಿ, ಸ್ನಾನ ಮಾಡಿದ್ಮೇಲೆ ಕೂದಲು ಈ ಥರ ಕಾಣಿಸ್ತಿದೆ, ವೆಟ್ಟಿದೆ. ಡ್ರೈ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸಂಜೆ ಮದುವೆ ಇದೆ, ಅದರಲ್ಲಿ ವೀಡಿಯೋ ಹಾಕಿರ್ತೀನಿ. ಏರ್ಸ್ ಎಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ, ಹೆಂಗೆ ಬಾಚ್ಕೊಳ್ತೀವೋ ಹಂಗೆ ಕುತ್ಕೊಳ್ಳುತ್ತೆ ನೋಡಿ. ನೋಡಿ, ರೆಡಿ ಆಗಿದ್ದೀವಿ, ಮದುವೆಗೆ ಹೋಗೋಣ. ಎಲ್ಲ ನನಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಬನ್ನಿ ಹೊರಡೋಣ. ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ಚೌಟ್ರಿ. ಬಂದ್ವಿ ಚೌಟ್ರಿಗೆ. ಇವರು ನಮ್ಮ ಅತ್ತೆ ಆಗಬೇಕು, ನಮ್ಮ ಅತ್ತಿಗೆ ಅವರು ಆಯ್ ಮಾಡಿದ್ದು. ಇನ್ನು ಇವಳು ನನ್ನ ನಾದಿನಿ. ಇವರಿಬ್ಬರು ನಮ್ಮ ಮನೆಯವರ ಅಕ್ಕನ ಮಕ್ಕಳು. ಬನ್ನಿ ಒಳಗೆ ಹೋಗೋಣ.
ನಾನು ಇವತ್ತಿನ outfit ತೋರಿಸ್ತಾ ಇದ್ದೀನಿ ನೋಡಿ, ನಾನು ಯಾವ ಥರ ರೆಡಿಯಾಗಿದ್ದೆ ಅಂತ ಹೇಳ್ಬಿಟ್ಟು. ಹೇರ್ಸ್ ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟು ನೀಟಾಗಿ ಕೂತಿದೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ನಾದಿನಿ outfit ಇದು. ನನ್ನ ಮಗಳು ವಿಡಿಯೋ ಮಾಡ್ತೀನಿ ಬಾ ಅಂದರೆ ಬರಲಿಲ್ಲ, ಅದಕ್ಕೆ ನಮ್ಮ ಅತ್ತೆನೇ ಎತ್ಕೊಂಡಿದ್ದಾರೆ. ನಾನು ಎತ್ಕೊಳ್ತೀನಿ ನೀನು ಮಾಡಮ್ಮ ಅಂತಂದರು, ಹಾಗಾಗಿ ಮಾಡ್ತಾಯಿದ್ದೀನಿ. ಯಾವಾಗಲೂ ಉದ್ದ ಜಡೆ ಬೇಕು, ಉದ್ದ ಜಡೆ ಬೇಕು ಅಂತ ಕೇಳ್ತಾಳೆ. ಇನ್ನು ಇವರಿಬ್ಬರು ನಮ್ಮ ಮನೆಯವ್ರ ಅಕ್ಕನ ಮಕ್ಕಳು, ನಮ್ಮ ಮನೆಯವ್ರ ಅಕ್ಕಂದ್ರು ಇವರಿಬ್ಬರು, ನಮ್ಮ ಮನೆಯವ್ರ ತಮ್ಮ, ಅವರು ಅತ್ತೆ ಆಗಬೇಕು. ಇನ್ನು ಇವ್ರು ನಮ್ಮ ಮನೆಯವ್ರ ಅಮ್ಮ, ನಮ್ಮ ಅತ್ತೆ. ಗಂಡು ಹೆಣ್ಣು. ನಮ್ಮ ಫ್ಯಾಮಿಲಿ ಫೋಟೋ. ಅಂದರೆ ನನ್ನ ತವ್ರ ಮನೆಯವರು ಇದ್ದಾರೆ, ಗಂಡನ ಮನೆಯವರು ಇದ್ದಾರೆ. ನೋಡಿ, ಆ ಜಡೆ ಮಾತ್ರ ಬಿಡ್ತಿರ್ಲಿಲ್ಲ ಫ್ರೆಂಡ್ಸ್. ವಿಡಿಯೋ ಮಾಡೋಣ ಅಂದರೆ ಅಳೋಳು, ಅದಕ್ಕೆ ಹಾಗೆ ನಗಿಸ್ತಿದ್ದೀನಿ. ಇನ್ನು ಊಟ ಸಬ್ಬಕ್ಕಿ ಪಾಯಸ, ಕೋಸಂಬರಿ, ಒಬ್ಬಟ್ಟು
ಕಾಸು ಅಂಬಟಿ
ಮತ್ತು ಪಲಾವು, ಅನ್ನ ಸಾಂಬಾರೆಲ್ಲ ಮಾಡಿದರು.
ಏನಂತೀರ?
ಪಾಪನ ಪಕ್ಕನೇ ಕೂರಿಸ್ಕೊಂಡಿದ್ದೆ, ಅವಳಿಗೂ ತಿನ್ನಿಸ್ತಾ ಇದ್ನಲ್ಲ, ಹಂಗಾಗಿ ಫುಲ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ please like, share, subscribe my YouTube channel and keep supporting. Bye bye.